ಮಹಾತ್ಮರ ಬದುಕಿನಲ್ಲಿ ಯಾವುದೇ ತಿರುವು ಬಂದರೂ ಕೂಡ ಒಂದು ಮಹತ್ ಸಾಧನೆಗೋಸ್ಕರ ಆಗ್ತದೆ ಅನ್ನೋದು ನೆನಪಿಡ್ಬೇಕು. ನಮಗೇನೋ ಅವ್ರ ಜೀವನದಲ್ಲಿ ತಿರುವು ಬಂತು ಅಂತ ಅನ್ಸುತ್ತೆ, ಆ ತಿರುವು ಬಂದದ್ದು ಇಡೀ ಪ್ರಪಂಚಕ್ಕೊಂದು ಕಾಣಿಕೆ ಕೊಡೋದಕ್ಕೆ ಅಂತ ಅನ್ಸುತ್ತೆ ನನಗೆ. ನಾವು ಸಾಮಾನ್ಯವಾಗಿ ಮೊದಲೇ ಹೇಳಿದ ಹಾಗೆ ವಿಶ್ವಾಮಿತ್ರರ ಬಗ್ಗೆ ಏನೇನೋ ಮಾತಾಡ್ತೀವಿ ನಾವು. ಅಯ್ಯೋ ತ್ರಿಶಂಕು ಹಿಂದೆ ಹೋಗ್ಬಿಟ್ರು, ಮೇನಕೆ ಹಿಂದೆ ಹೋದ್ರು, ಹಂಗಾದ್ರು ಹಿಂಗಾದ್ರು, ಕೋಪ ಮಾಡ್ಕೊಂಡ್ರು. ಅದು ತಾವು ಗಮನಿಸ್ಬೇಕು. ಪ್ರತಿ ಸಲ ವಿಶ್ವಾಮಿತ್ರರು ಹೀಗಾದಾಗ ಪ್ರಪಂಚಕ್ಕೊಂದು ದೊಡ್ಡ ಕಾಣಿಕೆ ಸಿಕ್ಕಿದೆ. ಈಗಂತ ತಿರುವು ವಿಶ್ವಾಮಿತ್ರ ಜೀವನದಲ್ಲಿ ಬರ್ತಾ ಇದೆ. ಈಗ ಶತಾನಂದರು ಹೇಳಿದ್ರು, ರಾಮನ ಕತೆ ಹೇಳಿದ್ರು, ಮತ್ತೆ ಒಂದು ಸಾವಿರ ತಪಸ್ಸು ಮಾಡಿದ್ರು ವಿಶ್ವಾಮಿತ್ರರು. ಆ ಇಂದ್ರ ಉಪೇಂದ್ರ ಬಂದ್ರಲ್ಲ ತ್ರಿಶಂಕುನ ಕಳಿಸಿದ್ಮೇಲೆ ಮತ್ತೆ ಹೋದ್ರು, ತಪಸ್ಸು ಭಂಗ ಆಯ್ತು ನಂದು ಅಂತ ಹೇಳಿ ಒಂದು ಸಾವಿರ ವರ್ಷ ತಪಸ್ಸು ಮಾಡಿದ್ರಂತೆ. ಬ್ರಹ್ಮ ಬಂದ ಮತ್ತೆ. ಬ್ರಹ್ಮ ಹೇಳ್ದ, ವಿಶ್ವಾಮಿತ್ರ ನೀನು ಬಹಳ ಒಳ್ಳೆ ಕೆಲಸ ಮಾಡಿದ್ಯಪ್ಪ, ತುಂಬಾ ದೀರ್ಘ ತಪಸ್ಸು ಮಾಡಿದ್ಯಾ, ನಿನ್ನನ್ನ ಋಷಿ ಅಂತ ಒಪ್ಕೊಂಡಿದ್ದೇವೆ ನಾವು ಅಂತ ಹೋಗ್ಬಿಟ್ಟು ಹೇಳಿ ಹೋಗ್ಬಿಟ್ಟ. ಸಂತೋಷ ಆಗ್ಲಿಲ್ಲ ವಿಶ್ವಾಮಿತ್ರರಿಗೆ. ನನ್ನ ಮಹರ್ಷಿ ಅಂದಿದ್ರು, ಬರೀ ಋಷಿ ಅಂತಾರೀಗ, ನನಗೆ ಆಗ್ಬೇಕಾದದ್ದು ಬ್ರಹ್ಮರ್ಷಿ ಆಗ್ಬೇಕಾದದ್ದು, ಮತ್ತು ಋಷಿ ಅಂತಾರಲ್ಲ, ಅಥವಾ ತಪಸ್ಸಿಗೆ ಕೂತ್ಕೊಂಡ. ಈಗ ಗಮನಿಸ್ಬೇಕು, ತಪಸ್ಸು ಸಾವಿರ ವರ್ಷ ಅಂದ್ರೆ ಏನ್ ಲೆಕ್ಕನೇ ಇಲ್ಲ, ಎರಡ್ ಸಲ ಸಾವಿರ ವರ್ಷ ಆಗಿರ್ಬೇಕದು, ಎರಡು ಸಾವಿರ ವರ್ಷ ಬದುಕಿರ್ಬೇಕು ಅವ್ರು. ಘೋರ ತಪಸ್ಸು ಮಾಡಿದ್ರಂತ. ದೀರ್ಘಕಾಲ ಕಳೆದಾಗ ಒಂದು ಘಟನೆ ಆಗ್ತದೆ. ಒಂದ್ಸಲ ಆಶ್ರಮದಲ್ಲಿದ್ದಾರೆ ವಿಶ್ವಾಮಿತ್ರರು, ನದಿಗೆ ಸ್ನಾನಕ್ಕೆ ಹೋಗ್ಬೇಕು ಅಂತ ತಯಾರಾಗ್ತಿದ್ದಾರೆ. ಯಾಕೋ ಮನಸ್ಸಿಗೆ ಒಂಥರ ಸಂತೋಷ ಬರ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ, ಏನೋ ಮನಸ್ಸು ಹಗರ ಆದಂಗೆ, ಕೋಗಿಲೆ ಧ್ವನಿ ಕೇಳಿಸ್ದಂಗಾಯ್ತು. ಎಷ್ಟು ಚೆನ್ನಾಗಿದೆಯಲ್ಲ ವಾತಾವರಣ. ಇದುವರೆಗೂ ತಪಸ್ಸಲ್ಲಿ ಕುಳಿತಂತವ್ರಿಗೆ ನಿಸರ್ಗ ಎಷ್ಟು ಚೆನ್ನಾಗಿದೆ ನೋಡೋಕೆ ಆಗಿರ್ಲಿಲ್ಲ ಅನ್ಸುತ್ತೆ. ನಿಸರ್ಗ ಎಷ್ಟು ಚೆನ್ನಾಗಿದೆಯಲ್ಲ, ಆ ಬಹಳ ಚೆನ್ನಾಗಿದೆ, ಆ ಕೋಗಿಲೆ ಧ್ವನಿ ಎಷ್ಟು ಚೆನ್ನಾಗಿದೆ ನೋಡಿ, ಆ ನವಿಲು ಹೆಂಗ್ ಕುಣಿತದೆ. ಮನಸ್ಸಲ್ಲಿ ಬರೀ ಉತ್ಸಾಹಕರವಾದಂಥ ಭಾವನೆಗಳೇ ಬರ್ತಾ ಇದ್ವು. ಹಾಗೆ ಮುಂದೆ ಹೋದಾಗ ಅಲ್ಲಿ ನದಿ ಕಾಣಿಸ್ತು. ನದಿಯಲ್ಲಿ ಅತ್ಯಂತ ಸುಂದರವಾದ ತರುಣಿ ಸ್ನಾನ ಮಾಡ್ತಿದ್ದಾಳೆ. ಆಕೆ ಮೇನಕೆ ಅಂತ ಅಪ್ಸರೆ, ಇಂದ್ರನ ಅತ್ಯಂತ ಶ್ರೇಷ್ಠವಾದ ಅಪ್ಸರೆಯಲ್ಲಿ ಮೇನಕೆ ಒಬ್ಬಳು. ಅಲ್ಲಿ ಮೇನಕೆ ಸ್ನಾನ ಮಾಡೋಕ್ ಬಂದಿದ್ದಾಳೆ. ಅದನ್ನು ನೋಡಿದ ತಕ್ಷಣ ಇವರಿಗೆ ಕಾಮ ಉತ್ಪನ್ನ ಆಯ್ತು ಮನಸ್ಸಲ್ಲಿ. ಮನಸ್ಸಿಗೆ ಮೊದಲೇ ಸಂತೋಷ ಆಗಿದೆ ಅನ್ಕೊಂಡಿದ್ದಾರೆ, ಯಾಕೋ ಸಂತೋಷ ಅನ್ನಿಸ್ತಾ ಇದೆಯಲ್ಲ ತುಂಬಾ ಅನ್ಕೊಂಡವರು ನೋಡ್ತಾರೆ ಮೇನಕೆ ಇದ್ದಾಳೆ. ಆಕೆ ನೋಡಿದ ತಕ್ಷಣ ತುಂಬಾ ಮನಸ್ಸಿಗೆ ಕಾಮ ಉತ್ಪನ್ನ ಆಯ್ತು. ಯಾರಮ್ಮ ನೀನು ಅಂತ ಕೇಳಿದ್ರು. ನಾನು ಹೀಗೆ ಮೇನಕೆ ಅಂತ ಅಪ್ಸರೆ ಇದ್ದೀನಿ, ಇಂದ್ರನ ಆಸ್ಥಾನದಲ್ಲಿ ಇರೋಳು ನಾನು ಬಂದಿದ್ದೀನಿ ಅಂತ ಹೇಳಿದ್ಲು. ಹಾಗಾದ್ರೆ ನಾನು ಮದುವೆ ಆಗ್ತೀಯಾ, ನನ್ನ ಜೊತೆಗೆ ಇರ್ತೀಯಾ ಅಂತ ಕೇಳ್ಬಿಟ್ರು ವಿಶ್ವಾಮಿತ್ರರು ಒಂದೇ ಸಲ. ಇದು ವಾಲ್ಮೀಕಿಯಲ್ಲಿ ಬರೋದು ಹೀಗೆ.
ಬೇರೆ ಪುರಾಣಗಳನ್ನು ನೋಡಿದಾಗ ಕೆಲವೊಂದು ಹಿನ್ನೆಲೆ ಇದೆ ಇದಕ್ಕೆ. ಹಾಗೆ ತಕ್ಕನ ಸಾವಿರಾರು ವರ್ಷ ತಪಸ್ ಮಾಡಿ ಟಕ್ಕಂತ ಹುಡುಗಿ ನೋಡಿದ ತಕ್ಷಣ ಮನಸ್ಸೋಲು ಅಂತ ಅಶಕ್ತರಲ್ಲ ವಿಶ್ವಾಮಿತ್ರರು. ಅಲ್ಲಿ ಮೇಲೆ ಒಂದು ತಯಾರಿ ಆಗಿದೆ. ನಾವು ನೆನಪಿಡ್ಬೇಕಾದದ್ದು ಸ್ನೇಹಿತರೆ, ಯಾವಾಗ್ಲೂ ನಾನ್ ಮಾಡಿದೆ ನಾನ್ ಮಾಡಿದೆ ನಾನ್ ಮಾಡಿದೆ ಅಂತೀವಲ್ಲ, ಏನೋ ಸಣ್ಣ ಸಣ್ಣದಾದಾಗ ಅದ್ರ ಹಿಂದೆ ಯಾವುದೋ ಒಂದು ದೈವ ಶಕ್ತಿ ಕೆಲಸ ಮಾಡ್ತಾ ಇರುತ್ತೆ. ನಾನು ಬರೀ ಉಪಕರಣ ಮಾತ್ರ, ನಾನು ಬಳಸ್ಕೋತಾರ ಅವರು. ದಯವಿಟ್ಟು ನೋಡಿ, ಎಲ್ಲೋ ವಿಶ್ವಾಮಿತ್ರ ವಶಿಷ್ಠರು ಜಗಳಾಡಿದ್ರಂತೆ ಸ್ವರ್ಗದಲ್ಲಿ. ಸತ್ಯವಂತರಿದ್ದಾರಾ ಅಂತ ಕೇಳಿದ್ರು. ಇದ್ದಾರೆ. ಯಾರು? ಹರಿಶ್ಚಂದ್ರ ಇದ್ದಾನೆ. ಅವಂದ ಏನ್ ಕರ್ಮ ಪಾಪ, ತಾನು ಆರಾಮಾಗಿದ್ನಲ್ಲ ಭೂಮಿ ಭೂಮಿಯಲ್ಲಿ. ಅವರಿಬ್ಬರು ಹಠಕ್ಕೋಸ್ಕರ ಹರಿಶ್ಚಂದ್ರನ ಅರ್ದು ಬಿಟ್ರು. ಎರಡು ವರ್ಷ ಫಜೀತಿ ಮಾಡ್ಬಿಟ್ರು ಅವನ. ರಾಜ್ಯ ಹೋಯ್ತು, ಕೋಶ ಹೋಯ್ತು, ಹೆಂಡ್ತಿನ ಮಾರ್ಕೊಂಡ, ಹೆಂಡ್ತಿ ಮಗ ಸತ್ತೋದ. ಈ ತರದ ಕಷ್ಟ ಅನುಭವಿಸ್ಬೇಕಾಯ್ತು ಹರಿಶ್ಚಂದ್ರ. ಯಾರ ತಪ್ಪಿಗೆ? ಅವರಿಬ್ಬರು ಜಗಳಾಡಿದ್ದಕ್ಕೆ. ಹಾಗೆ ಜೀವನದಲ್ಲಿ ನಾವು ಯಾವಾಗ ಸಂತೋಷ ಪಡ್ತೀವಿ, ಯಾಕೆ ದುಃಖ ಪಡ್ತೀವಿ ನಮ್ಗೆ ಗೊತ್ತಿರಲ್ಲ. ಯಾವುದೋ ಒಂದು ಕೈವಾಡ ಇದೆ. ಅದಕ್ಕೆ ನಾನು ಯಾವಾಗ ಹೇಳ್ತೀನಿ, ನನ್ಗೆ ಬಹಳ ಮುಖ್ಯ ಅನ್ಸೋದು, ಯಾವುದೂ ನಮ್ಮ ಕೈಯಲ್ಲಿಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಬಹಳ ಚೆನ್ನಾಗಿ ಹೇಳ್ತಾನೆ, ನೀನು ಉಪಕರಣ ಆಗಯ್ಯ, ನೀನು ಈ ಉಪಕರಣ, ನಾನು ಯುದ್ಧ ಮಾಡ್ತೀನಿ, ನಾನು ಯುದ್ಧ ಮಾಡೋದು ನಾನೇ, ಕೊಲ್ಲೋದು ನಾನೇ, ನಾನಾಗೆ ಕೊಲ್ಲಿಕ್ಕೆ ಆಗೋದಿಲ್ಲಲ್ಲ, ನಿನ್ನ ಮೂಲಕ ಕೊಲ್ಲಿಸ್ತೀನಿ ನಾನು. ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀನು ಉಪಕರಣ ಮಾತ್ರ ಅಂತ ಹೇಳ್ತಾನೆ. ಹಾಗೆ ನಾವು ಉಪಕರಣನೇ. ಇಲ್ಲಿ ವಿಶ್ವಾಮಿತ್ರರು ಒಂದು ಉಪಕರಣ ಆದವರು. ಯಾವುದೋ ಒಂದು ಮಹತ್ತರ ಕೆಲಸ ಆಗ್ಬೇಕಾಗಿದೆ. ಅದಕ್ಕೆ ಇಂದ್ರ ಬಂದಾಗ ಒಂದ್ಸಲ ಮಾತಾಡಿರ್ತಾನೆ ವಿಶ್ವಾಮಿತ್ರ ಹತ್ರ, ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಿ, ಸ್ವರ್ಗಕ್ಕೆ ಬನ್ನಿ ನೀವು, ಸ್ವರ್ಗದಲ್ಲಿ ಎಷ್ಟು ಸುಖ ಇದೆ ನೋಡಿ ಎಂದಿರ್ತಾನೆ. ಇವರು ಸ್ವರ್ಗಕ್ಕೆ ನಾನು ಬರಲ್ಲ, ನಾ ಇಲ್ಲೇ ಚೆನ್ನಾಗಿದ್ದೀನಿ, ಸ್ವರ್ಗದ ಆಸೆ ಇಲ್ಲ ನನಗೆ ಎಂದಿರ್ತಾರೆ. ಇಂದ್ರ ಹೇಳ್ತಾನೆ, ನಿಮಗೂ ಸ್ವರ್ಗದ ಭೋಗ ಬೇಕಾಗಿಲ್ಲ ಅಂದ್ರೆ ಸ್ವರ್ಗದ ಭೋಗ ಇಲ್ಲೇ ಕಳಿಸ್ತೀನಿ ನಾನು ಅಂತಾನೆ. ಅರ್ಥ ಆಗಿರಲ್ಲ ಅವಾಗ ಅವ್ರಿಗೆ. ಸ್ವರ್ಗಕ್ಕೆ ಬರ್ದ್ರೆ ಭೋಗ ಇದೆ, ಅಲ್ಲಿ ಸಂತೋಷ ಪಡ್ಬೋದು, ಸಂಭ್ರಮ ಇದೆ. ನೀವು ಬರಲ್ಲ ಅಂದ್ರೆ ಅಲ್ಲಿ ಸಂತೋಷ ಇಲ್ಲೇ ಕಳಿಸ್ಬಿಡ್ತೀನಿ ಅಂತಾನೆ. ಅದರ ನೆಪವಾಗಿ ಮೇನಕೆಯನ್ನು ಕಳಿಸ್ತಾನೆ ಇಂದ್ರ. ಇಂದ್ರ ಮೇನಕೆ ಹೇಳ್ತಾನೆ, ನೀವು ಹೋಗಮ್ಮ, ಅವ್ರು ಹೇಗಾದ್ರೂ ಮನಸ್ಸು ಹೊಲಸು, ಯಾಕಂದ್ರೆ ನಿನ್ನಿಂದ ಒಂದು ಮಗು ಹುಟ್ಟಬೇಕಾಗಿದೆ, ಅದರಿಂದ ಭರತ ವರ್ಷ ಉದ್ಧಾರ ಆಗ್ಬೇಕು, ಭರತ ಕುಲ ಬರ್ಬೇಕು, ವಿಶ್ವಾಮಿತ್ರರಂತ ತಂದೆ ಸಿಗೋಕ್ ಸಾಧ್ಯ ಇಲ್ಲ, ನೀ ಹೋಗು. ಆಕೆ ಅಂತಾಳೆ, ಆಗಲ್ಲ ಸ್ವಾಮಿ, ಭಾರಿ ಕೋಪಿಷ್ಟ ಅಂತ ಕೇಳಿದ್ದೀನಿ, ಏನ್ ಮಾಡ್ಬಿಡ್ತಾರೋ ಗೊತ್ತಿಲ್ಲ, ನನ್ ಕಲ್ಲು ಮಾಡ್ಬಿಡ್ಬೋದು, ಗಿಡ ಮಾಡ್ಬೋದು, ಏನೋ ಮಾಡ್ಬಿಡ್ಬೋದು ಅವ್ರನ್ನ, ನಾನು ಬೇಡ, ಆಗೋಲ್ಲ, ಹೆದರ್ತೀನಿ ಅಂತಾಳೆ. ನೀ ಚಿಂತೆ ಮಾಡ್ಬೇಡ, ನಿನ್ ಜೊತೆಗೆ ಇಬ್ಬರನ್ನ ಕಳಿಸ್ಕೊಡ್ತೀನಿ ಅಂತಾನೆ. ಕೆಲವೊಂದು ಪುರಾಣದಲ್ಲಿ ಇಂದ್ರನೇ ಬಂದ ಅಂತಿದೆ, ಇನ್ನೊಂದ್ ಕಡೆಗೆ ಮೇನಕೆ ಜೊತೆಗೆ ಕಾಮದೇವ ಮತ್ತು ವಸಂತ ಬಂದ್ರು ಅಂತ. ಚೆನ್ನಾಗಿದೆ ನೋಡಿ. ವಸಂತ ಋತು ಬಂದಾಗ ನೋಡಿ, ವಸಂತ ಋತು ಬಂದ ನೋಡ್ತೀರಲ್ಲ ಹೇಗಿರುತ್ತೆ. ಡಿಸೆಂಬರ್ ಜನವರಿ ಬಂದಾಗ ಎಲ್ಲ ಎಲೆ ಉದುರಿ ಬೋಳ ನಿಂತಿರ್ತಾವ ಮರಗಳೆಲ್ಲ, ಏನ್ ಅಸಹ್ಯ ಕಾಣುತ್ತೈತೆ. ನೆಲದಲ್ಲಿ ಹುಲ್ಲಿಲ್ಲ, ಒಣಗಿ ಹೋಗಿದೆ ಎಲ್ಲಾನು, ಬ್ರೌನ್ ಆಗಿದೆ ಬ್ರೌನ್ ಆಗಿದೆ ಎಲ್ಲಾನು.
ಒಂದು ಮಳೆ ಬಂತೋ ನೋಡಿ ಹೇಗೆ ಬರ್ತದೆ. ಮಾರ್ಚ್ ಏಪ್ರಿಲ್ ಬಂದ ತಕ್ಷಣ ಎಲ್ಲ ಚಿಗುರೋಕ್ ಶುರು ಆಗ್ತದೆ. ಬೋ ಬೋರ್ಲಾಗಿ ಮಲ್ಕೊಂಡಂತ ಗಿಡ, ಏನೇನು ಇಲ್ಲ ಅದ್ರೊಳಗೆ, ಬದುಕಿದೆಯೋ ಹೋಗಿದೆಯೋ ಗೊತ್ತಿಲ್ಲ ಅಂತ ಗಿಡ ಚಕ್ಕಂದ ಚಿಗುರು ಹೊಡೆದುತ್ತೆ. ಏನ್ ಚಿಗುರು ಹಬ್ಬಿ ಬಿಡುತ್ತೆ ಗೊತ್ತಾ? ನೀವು ಹೊಂಗೆ ಬರ ನೋಡ್ಬೇಕು, ರಸ್ತೆ ಪಕ್ಕದಲ್ಲಿ ಏನ್ ಎಲೆ, ಹೊಸ ಎಲೆ ಬಂದ್ಬಿಡುತ್ತದೆ, ಚಿಗುರು ಹೂ ಬರೋಕ್ ಶುರು ಆಗ್ತದೆ. ಹೂ ಬಂದ ತಕ್ಷಣ ಕೋಗಿಲೆ ಹೋಗೋಕ್ ಶುರು ಆಗ್ತದೆ. ಪ್ರಪಂಚ ಅದ್ಭುತ ಆಗೋದೇ ವಸಂತ ಮಾಸದಲ್ಲಿ. ಆ ವಸಂತ ಮಾಸವನ್ನ ಹೇಗೆ ಮನುಷ್ಯನನ್ನಾಗಿ ಮಾಡಿದ್ದಾರೆ ಕವಿಗಳು ಅಂದ್ರೆ, ವಸಂತವಾಸ ಮತ್ತು ಕಾಮದೇವ. ಮನಸ್ಸಲ್ಲಿ ಆಸೆ ಹುಟ್ಟಿಸುವಂತವನು ಕಾಮದೇವ. ಅವನ ಕಡೆ ಬಾಣ ಇರ್ತದಂತೆ, ಹೂ ಬಾಣ ಅಂತ. ಅವನ ಕಡೆ ಕಬ್ಬಿನ ಜಲ್ಲೆಯನ್ನ ಬಾ ಬಿಲ್ ಮಾಡ್ಕೊಂಡು ಹೂ ಬಾಣ ಬಿಟ್ಟು ಹೊಡಿತಾನೆ. ಅವನು ಬಾಣ ಹೊಡೆದ್ರೆ ಯಾರನ್ನು ಪಾರಾಗೋಕ್ ಸಾಧ್ಯ ಇಲ್ಲ, ಕಾಮ ಬಲಿ ಆಗ್ಬಿಡ್ತಾರೆ. ವಸಂತ ಮಾಸ ಅತ್ಯಂತ ಹೇಳಿ ಮಾಡಿಸಿದಂತ ಮಾಸ. ಅದಕ್ಕೆ ಇಂದ್ರ ಹೇಳ್ತಾನೆ, ವಸಂತ ನೀನ್ ಹೋಗು, ಕಾಮದೇವ ನೀನು ಹೋಗು, ಮೇನಕ ನೀನ್ ಹೆದರ್ಬೇಡ, ನೀನೇನ್ ಮಾಡ್ಬೇಕಾಗಿಲ್ಲ, ನೀನ್ ನೀರಲ್ಲಿ ಆಟ ಆಡ್ತಿರೋ ಹಾಗೆ ನಿನ್ನ ವಯ್ಯಾರ ಎಲ್ಲ ಪ್ರದರ್ಶನ ಮಾಡು, ನಿನ್ನ ರೂಪವನ್ನು ಹೆಚ್ಚು ತೋರಿಸು ಅವನಿಗೆ. ಆವಾಗ ಕರೆಕ್ಟಾಗಿ ಆ ಹೊತ್ತಿಗೆ ಕಾಮದೇವ ಬಾಣ ಬಿಡ್ತಾನ ಅವರಿಗೆ. ಬಿಟ್ಟ ಮನಸ್ಸು ಹಗರಾಗ್ತದೆ, ಮನಸ್ಸು ಕಾಮದ ಕಡೆ ತೊಡಗ್ತದೆ. ಅವಾಗ ನೀನು ವಸಂತ ಮಾಸ ಇದೆಯಲ್ಲಪ್ಪ, ನೀನ್ ನವಿಲುಗಳಾಗ್ಲಿ ಕೋಗಿಲೆ ಆಗ್ಲಿ ಹಾಡಾಗ್ಲಿ ಸಂಭ್ರಮ ಬಂದ್ಬಿಡ್ಲಿ, ಹಾಗೆ ಹೂ ಹಣ್ಣು ಎಲ್ಲ ಬಂದ್ಬಿಡ್ಲಿ, ಆ ವಾತಾವರಣ ಸಪೋರ್ಟ್ ಆಗುತ್ತೆ, ನೀವು ಮಾಡಿ ಬನ್ನಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಬಂದಿರ್ತಾರೆ ಜೊತೆಗೆ. ವಿಶ್ವಾಮಿತ್ರರು ಮನೆಯಿಂದ ಹೊರಗೆ ಹೋಗುವಾಗ ಆ ಕಾಣಿಸ್ತಾಳೆ ನದಿ ನೀರು ಸ್ನಾನ ಮಾಡುವಂತ, ಯಾರು ನೀನು ಅಂತ ಕೇಳ್ತಾರೆ. ನಾನು ಮೇನಕೆ ಅಂತೆಲ್ಲ ಹೇಳ್ತಾಳೆ ಆಕೆ. ಆಗ ಕಾಮದೇವ ಸರಿಯಾಗಿ ಬಾಣ ಬಿಡ್ತಾನೆ. ಬಾಣ ಬಿಟ್ಟ ತಕ್ಷಣ ಮನಸ್ಸು ಚಂಚಲ ಆಗ್ಬಿಡುತ್ತೆ ಅವರು. ಅದಕ್ಕೆ ನಿಮ್ಮ ಮದುವೆ ಆಗ್ತೇನೆ ನನ್ನ ಅಂತ ಕೇಳ್ತಾರೆ. ಆಗ ವಸಂತ ಬಂದು ನಮಸ್ಕಾರ ಮಾಡ್ತಾನೆ. ಸಾಮಾನ್ಯ ಋಷಿಗಳೇನ್ ಮಾಡ್ತಾರೆ, ನಮಸ್ಕಾರ ವಿಜ ವಿಜಯೀ ಭವ ಅಂತಾರೆ. ಇವ್ರು ಹೋಗಿ ನಮಸ್ಕಾರ ಮಾಡಿದ ತಕ್ಷಣ ವಿಜಯೀ ಭವ ಅಂತಾರೆ. ಅಂದ ತಕ್ಷಣ ವಸಂತ ನಗ್ತಾನೆ, ನಮ್ ಕೆಲಸ ಇಷ್ಟು ಸುಲಭವಾಗಿ ಆಗ್ತದೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು ಅಂತಾನೆ. ಯಾವ ಕೆಲಸ? ನೀವು ವಿಜಯ ಭವ ಅಂತ ಹೇಳ್ಬಿಟ್ರಲ್ಲ, ನಾವು ಬಂದದ್ದಕ್ಕೆ ನಿಮ್ ಮನಸ್ಸನ್ನು ಚಂಚಲ ಮಾಡೋದಕ್ಕೆ. ವಿಜಯ ಭವ ಅಂದ್ರೆ ಗೆದ್ದಂಗ ಆಯ್ತಲ್ಲ, ನಾವು ಒಪ್ಕೊಂಡಂಗ ಆಯ್ತಲ್ಲ ನೀವು ಅಂತ ಹೇಳಿ ಹೇಳ್ತಾನೆ. ನಾವೆಲ್ಲ ಇಂದ್ರನಿಂದ ಬಂದಿದ್ದೀವಿ, ಇಂದ್ರನ ಅಪ್ಪಣೆ ಆಗಿದೆ ನಮಗೆ. ವಿಶ್ವಾಮಿತ್ರರೇ, ನೀವು ಹಿಂದೆ ಮುಂದೆ ನೋಡ್ಬೇಡಿ, ನಿಮ್ಮಿಂದ ಬಹುದೊಡ್ಡ ಕಾರ್ಯ ಆಗೋದಿದೆ ಮುಂದೆ, ಪ್ರಪಂಚ ನೆನಪಿಡುತ್ತೆ ನಿಮ್ಮನ್ನ. ಅಂಥ ರಾಜ ಪರಂಪರೆ ಎಂದೂ ಬರಲಿಲ್ಲ, ಮುಂದೆ ಬರೋಲ್ಲ. ಅಂಥ ಪರಂಪರೆ ನೀವು ನಾಂದಿ ಹಾಡ್ಬೇಕಾಗತ್ತೆ. ಆದ್ರಿಂದ ಮೇನಕೆಯನ್ನು ಮದುವೆ ಆಗಿ ನೀವು ಅಂತ ಹೇಳ್ತಾರೆ. ಅದೆಲ್ಲ ಡೀಟೇಲ್ ಆಗಿ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳೋಲ್ಲ, ಸೀದಾ ಅವರೇ ಹೇಳ್ಬಿಡ್ತಾರೆ. ನೋಡಮ್ಮ, ಕಾಮಮೋಹಿತನಾಗಿದ್ದೇನೆ ನಾನು, ನಾನು ಅನುಗ್ರಹಿಸು, ನೀನು ಒಳ್ಳೇದಾಗ್ಲಿ ಅಂತಾರೆ. ಆಕೆ ಒಪ್ಕೊಂಡ್ಬಿಡ್ತಾಳೆ. ವಿಶ್ವಾಮಿತ್ರ ಜೊತೆಗಿರ್ತಾಳೆ, ಹತ್ತು ವರ್ಷ ಇರ್ತಾಳೆ ಆಕೆ. ಅಲ್ಲಿ ಪುರಾಣದಲ್ಲಿ ಬರೋದು ಹೇಗೆ ಅಂದ್ರೆ, ಹೇಳೇ ಬಿಡ್ತಾನೋ ಕಾಮದೇವ ಮತ್ತು ವಸಂತ ಹೇಳ್ತಾರೆ, ಇಂದ್ರ ಹೇಳಿ ಕಳಿಸಿದ್ದಾನೆ, ಆಕೆ ಬಹಳ ದಿವಸ ಇರುವಳಲ್ಲ ಆಕೆ. ಒಂದು ಮಗು ಆದ ತಕ್ಷಣ ಒಪ್ಪಿಸಿ ಮತ್ತೆ ಸ್ವರ್ಗಕ್ಕೆ ಹೋಗ್ಬಿಡ್ತಾಳೆ ಆಕೆ, ನಿಮ್ ಕಡೆ ಇರೋಲ್ಲ ಆಕೆ. ಅಂದ್ರೆ ಬಂಧ ಅಂತಃಕರಣದ ಬಂಧ ಅಲ್ಲ ಇದು, ಯಾವುದೋ ಒಂದು ಕ್ರಿಯಾ ಬಂಧ, ಒಂದ್ ಯಾವುದೋ ಕೆಲಸ ಆಗ್ಬೇಕಾಗಿದೆ, ಅದಕ್ಕೆ ಬಂದಿದ್ದಾಳೆ ಆಕೆ ಅಂತ. ಇಲ್ಲಿ ಹತ್ತು ವರ್ಷ ಆದ್ಮೇಲೆ ವಿಶ್ವಾಮಿತ್ರ ನೆನಪಾಗತ್ತೆ, ಛೇ ಎಂತ ಕೆಲಸ ಮಾಡ್ಬಿಟ್ಟೆ ನಾನು, ಜಿತೇಂದ್ರಿಯ ಆಗ್ಬೇಕು, ಮನಸ್ಸನ್ನು ಕೆಡಿಸ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು ಅಂತೆಲ್ಲ ಪ್ರಯತ್ನ ಮಾಡಿ ಸಾವಿರ ಸಾವಿರ ವರ್ಷ ಪ್ರಯತ್ನ ಮಾಡಿದೆ, ತಪಸ್ಸು ಮಾಡಿದೆ. ಛೇ, ಒಂದ್ ಹುಡುಗಿ ರೂಪಕ್ಕೆ ಮರಳಾಗಿ ಸೋತ್ಬಿಟ್ನಲ್ಲ ನಾನು, ಬೇಡ ಬೇಡ ಅಂತ ಹೇಳಿ ಹೊರಟ್ಬಿಡ್ತೀನಿ ಮನೆಯಿಂದ ಅಂತ ಹೇಳ್ತಾರೆ. ಮೇನಕೆ ಗಾಬರಿ ಆಗ್ಬಿಡ್ತಾಳೆ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಗಾಬರಿ ಆಗ್ತಾಳೆ. ಹಾಗಾದ್ರೆ ಏನ್ ಮಾಡ್ಲಿ ನಾನು ಅಂತ ಕೇಳ್ತಾಳೆ. ನೀನೇನ್ ಚಿಂತೆ ಮಾಡ್ಬೇಡಮ್ಮ, ನೀನ್ ಚೆನ್ನಾಗಿರು ಅಂತ ಹೇಳಿ ಹಿಮಾಲಯ ಕಡೆಗೆ ಹೋಗ್ಬಿಡ್ತಾರೆ ವಿಶ್ವಾಮಿತ್ರರು, ತಪಸ್ ಮಾಡಕ್ ಹೋಗ್ಬಿಡ್ತಾರೆ. ಇನ್ನ ಕೋಪವನ್ನು ಬಿಡ್ತೇನೆ, ಕಾಮವನ್ನು ಬಿಡ್ತೇನೆ ಅಂತ ಹೇಳಿ ಕೌಶಿಕಿ ನದಿ ದಂಡೆ ಮೇಲೆ ಅತ್ಯಂತ ಅದ್ಭುತವಾದ ತಪಸ್ಸನ್ನು ಮಾಡೋಕ್ ಶುರು ಮಾಡ್ತಾರೆ. ವಾಲ್ಮೀಕಿ ರಾಮಾಯಣದಲ್ಲಿ ಮೇನಕೆ ಮಗು ಹೆತ್ತದ್ದು, ಅದನ್ನ ಶಕುಂತಲೆಯಾಗಿ ಕಣ್ವರಿಗೆ ಒಪ್ಸಿದ್ದು ಅದೆಲ್ಲ ಬರೋಲ್ಲ, ಇದ್ರಲ್ಲಿಲ್ಲ. ಅದು ನಾವೇನ್ ಕತೆ ಕೇಳಿದ್ದೀವಿ ಅಂದ್ರೆ, ಮೇನಕೆ ಮಗುನ್ ಹುಟ್ಟಿದ ತಕ್ಷಣ ಅಲ್ಲಿ ಮಲಗಿಸಿ ಹೋಗ್ಬಿಡ್ತಾಳೆ. ಹೋದ ತಕ್ಷಣ ಶಕುಂತ ಪಕ್ಷಿಗಳು ಬರ್ತವೆ. ಮಗುನ ಯಾರು ನೋಡ್ಕೋಬೇಕದನ್ನ? ಶಕುಂತ ಪಕ್ಷಿಗಳು ಬಂದು ಆಹಾರ ಕೊಡ್ತಾವ ಅದಕ್ಕೆ. ಶಕುಂತ ಪಕ್ಷಿಗಳು ಇರೋದ್ರಿಂದ ಅದು ಶಕುಂತಲೆ ಅಂತಾಯ್ತು. ವಿಶ್ವಾಮಿತ್ರ ಏನ್ ಮಾಡ್ತಾನೆ, ಬೇರೆ ಕಥೆಗಳಲ್ಲಿ ಇದಿರಲಿಲ್ಲ. ವಿಶ್ವಾಮಿತ್ರ ಏನ್ ಮಾಡ್ತಾನೆ, ಮಗು ನೋಡ್ಕೊಳ್ಳೋಕೆ ಯಾರಾದ್ರೂ ಬೇಕಲ್ಲ, ಹಾಗೆ ಬಿಟ್ಟು ಹೋಗಾಗತ್ತೆ ಕಾಡಲ್ಲಿ, ಯಾರಿಗೆ ಕೊಡ್ಬೇಕು? ಯಾರಾದ್ರೂ ಋಷಿಗಳಿಗೆ ಕೊಡ್ಬೇಕು, ಚಂದ ಬೆಳೆಸೋ ಮಗುನ ಅಂತ ಹೇಳಿ ಕಣ್ಣೂರು ಕಣ್ವರ ಆಶ್ರಮ ಇರ್ತದೆ, ಅಲ್ಲಿ ತಗೊಂಡು ಹೋಗ್ತಾನೆ. ಇದು ನನ್ನ ಮಗು, ಮೇನಕೆ ಮಗು ಇದು, ನೀವು ರಕ್ಷಣೆ ಮಾಡಿ ಅಂತ ಕೊಟ್ಟು ಹೋಗ್ತಾನೆ. ಶಕುಂತ ಪಕ್ಷಿಗಳ ಕಾರ್ಯ ಕಾಪಾಡಿದ್ರಿಂದ ಆ ಮಗುಗೆ ಶಕುಂತಲೆ ಅಂತ ಹೆಸರಿಡ್ತಾರೆ. ಆ ಶಕುಂತಲೆ ಕಣ್ವಾಶ್ರಮದಲ್ಲಿ ಬೆಳಿತಾಳೆ. ಒಂದು ದುಷ್ಯಂತನ ಮದುವೆ ಆಗ್ತಾಳೆ. ಆಕೆ ಮಗ ಭರತ, ಭರತ ಚಕ್ರವರ್ತಿ ಆದ. ಅಲ್ಲಿಂದ ಮುಂದೆ ಭರತ ವಂಶ ಬರ್ಕೊಂಡ್ ಬಂತು. ಆ ಇಡೀ ಭರತ ವಂಶಕ್ಕೆ ಮೂಲ ಆಗಿದ್ದು ವಿಶ್ವಾಮಿತ್ರರು. ನೋಡಿ ಎಷ್ಟು ಚಂದ ಕಥೆ ಇದು. ಇಡೀ ಭರತ ವಂಶ ಬರ್ಬೇಕಾದ್ರೆ ವಿಶ್ವಾಮಿತ್ರರು ಕಾರಣ ಆಗ್ತಾರೆ. ಇಲ್ಲಿ ಅದು ಹೇಳಲ್ಲ, ಹೋಗ್ಬಿಡ್ತಾರೆ. ಮತ್ತೊಂದು ವರ್ಷ ಸಾವಿರ ವರ್ಷ ತಪಸ್ ಮಾಡ್ತಾರೆ ಕೌಶಿಕ ನದಿ ದಂಡೆ ಮೇಲೆ. ಎಷ್ಟು ಜೋರ ತಪಸ್ ಮಾಡ್ತಾರೆ ಅಂದ್ರೆ ಎಲ್ಲಾರು ದೇವತೆಗಳು ಹೋಗ್ತಾರೆ, ಇವನ್ ತಪಸ್ಸು ಭಯ ಬರುತ್ತೆ ನಮ್ಗೆಲ್ಲಾನು, ಜಗತ್ತೇ ಸುಟ್ಟು ಹೋಗಂಗಿದೆ ಅವನ್ ತೇಜದಿಂದ, ಅದಕ್ಕೆ ಅವನು ಬಹುಶಃ ಬ್ರಹ್ಮರ್ಷಿ ಆಗೋ ಬಂದಿದ್ದಾನೆ ಅನ್ಸುತ್ತೆ, ಅಥವಾ ಮಹರ್ಷಿ ಆಗಿದ್ದಾನೋ ನೋಡಿ ತೀರ್ಮಾನ ಮಾಡು ನೀನು ಅಂತ ಹೇಳ್ತಾರೆ ಇಂದ್ರನಿಗೆ. ಇಂದ್ರ ಹೋಗಿ ಬ್ರಹ್ಮನಿಗೆ ಹೇಳ್ತಾನೆ. ಬ್ರಹ್ಮ ವಿಶ್ವಾಮಿತ್ರ ಕಡೆ ಬರ್ತಾರೆ. ನೋಡಪ್ಪ ವಿಶ್ವಾಮಿತ್ರ, ನೀನು ಮಹರ್ಷಿಯಾಗಿದ್ದೀಯ, ಮತ್ತೆ ಮಹರ್ಷಿಯಾಗಿ ಸಂತೋಷವಾಗಿರು, ತಪಸ್ಸಿಗೆ ಮೆಚ್ಚಿದ್ದೇನೆ, ಋಷಿಗಳೊಳಗೆ ಮುಖ್ಯನಾಗಿದ್ದೀಯ ನೀನೀಗ, ನಿನ್ನನ್ನು ಮಹರ್ಷಿ ಅಂತ ಕರಿತೇನೆ ನಾನು ಅಂತ ಹೇಳಿ ಹೋಗ್ಬಿಡ್ತಾನೆ. ಅದನ್ನ ಕೇಳಿ ವಿಶ್ವಾಮಿತ್ರ ಸಂತೋಷನೂ ಆಗಲ್ಲ, ದುಃಖನೂ ಆಗಲ್ಲ. ಯಾಕೆ ಹೇಳಿ? ನಮ್ಮ ಹುಡುಗನಿಗೆ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಇರುತ್ತೆ, ಫೋರ್ತ್ ರ್ಯಾಂಕ್ ಬರುತ್ತೆ. ಫೋರ್ತ್ ರ್ಯಾಂಕ್ ಏನು ಕೆಟ್ಟಲ್ಲ, ಅದು ಒಳ್ಳೇದೇ, ಆದ್ರೆ ಫಸ್ಟ್ ಬರ್ಬೇಕಾಗಿತ್ತಲ್ಲ ಅಲ್ವಾ? ನಾನು ಇದನ್ನ ಮಾಡ್ಬೇಕು ಅನ್ಕೊಂಡಿದ್ದೆ, ಇಲ್ಲಿ ನಿಂತ್ಕೊಂಡ್ಬಿಟ್ಟೆ, ಖುಷಿ ಆಗಲ್ಲ ನನಗೆ. ಇವ್ರ ಉದ್ದೇಶ ಇರೋದೇ ವಿಶ್ವಾಮಿತ್ರದ್ದು ಬ್ರಹ್ಮರ್ಷಿ ಆಗ್ಬೇಕು ಅಂತಿದೆ. ಬ್ರಹ್ಮ ಬಂದು ಹೇಳಿದ್ದು ಮಹರ್ಷಿ ಆಗದ್ದು ಅಂತ. ಇನ್ನೂ ಸಂತೋಷ ಆಗ್ಲಿಲ್ಲ, ಕಾಲಿಗೆ ಬಿದ್ದು ಹೇಳಿದ್ನಂತೆ ಬ್ರಹ್ಮ ಬ್ರಹ್ಮನಿಗೆ, ಭಗವಂತ ಬ್ರಹ್ಮ, ನಾನು ಮಹರ್ಷಿ ಆಗಬೇಕು ಅಂತ ಹೊರಟಿದ್ದೇನೆ, ನೀನು ನನ್ನನ್ನು ಮಹರ್ಷಿ ಅಂತ ಕರೆದಿದ್ಯಾ, ಅದಿಲ್ಲ, ನಾನು ಬ್ರಹ್ಮರ್ಷಿ ಅಂತ ಕರಿ ನನ್ನ. ನಾನು ನಿನ್ನ ಬ್ರಹ್ಮರ್ಷಿ ಅಂತ ಕರೆದು ಬಿಟ್ರೆ ನನ್ಗೆ ಸಂತೋಷ ಆಗತ್ತೆ, ಅಷ್ಟೇ ಅಲ್ಲ ನಾನು ಜಿತೇಂದ್ರಿಯ ಆಗಿದ್ದೇನೆ ಅಂತ ತಿಳ್ಕೊತೀನಿ ಅಂತ. ಯಾಕೆ ಹೇಳ್ದೆ ಗೊತ್ತಾ? ಈಗೊಮ್ಮೆ ಇಂದ್ರಿಯಕ್ಕೆ ವಶನಾಗಿ ಬನಕ್ ಮೇನಕೆ ಜೊತೆಗಿದ್ದಾನೆ, ಇನ್ನೊಮ್ಮೆ ಹಂಗಾಗ್ಬಾರ್ದು ಅಂತ ಬಂದಿದ್ದಾನೆ. ಹಂಗಾಗ್ಬಾರ್ದು ಅಂದ್ರೆ ಜಿತೇಂದ್ರಿಯ ಅಂದ್ರೆ ಇಂದ್ರಿಯಗಳನ್ನ ಗೆದ್ದಂಥವನು. ನನಗೆ ನೀವು ಬ್ರಹ್ಮರ್ಷಿ ಅಂತ ಕರೆದ್ರೆ ಇಂದ್ರಿಯಗಳನ್ನು ಗೆದ್ದಿದ್ದೇನೆ ಅಂತ ಅನ್ಕೋತೀನಿ ಸ್ವಾಮಿ ಅಂತ ಕೇಳ್ತಾನೆ. ಬ್ರಹ್ಮ ಮುಲಾಜಿಲ್ದೆ ಹೇಳ್ತಾನೆ, ನೋಡಪ್ಪ ನೀನು ಮಹರ್ಷಿ ಅಷ್ಟೇ, ಬ್ರಹ್ಮರ್ಷಿ ಆಗ್ಬೇಕಾದ್ರೆ ಜಿತೇಂದ್ರಿಯನಾಗ್ಬೇಕು, ಇನ್ನೂ ಜಿತೇಂದ್ರಿಯ ಆಗಿಲ್ಲ, ಆ ದಿಕ್ಕಲ್ಲಿದ್ಯಾ ಪ್ರಯತ್ನ ಮಾಡು ಅಂತ ಹೇಳಿ ಹೋಗ್ಬಿಡ್ತಾರೆ. ಮತ್ತೆ ತಪಸ್ಸು ಶುರು ಮಾಡಿದ್ರು ವಿಶ್ವಾಮಿತ್ರರು. ಈ ಸಲ ತುದಿಗಾಲ್ ಮೇಲೆ ನಿಂತು ಎರಡೂ ಕೈ ಮೇಲ್ ಮಾಡಿ ಕೈ ಮುಕ್ಕೊಂಡು, ಬರೀ ತುದಿಗಾಲ್ ಮೇಲೆ ಒಂದೇ ಕಾಲ್ ಮೇಲೆ ನಿಂತ್ಕೊಳ್ಳೋದು, ಒಂದ್ ಕಾಲ ಎತ್ಬಿಡೋದು, ಇಡೀ ದೇಹ ನಿಲ್ಸ್ಕೊಂಡ್ಬಿಟ್ರು, ಒಣಗೋಯ್ತು ದೇಹ, ಬರೀ ಗಾಳಿ ಉಸಿರಾಡಿಸಿ ಬದುಕ್ಬಿಟ್ರು. ಎಷ್ಟು ಜೋರಿತ್ತು ಅಂದ್ರೆ ಅವ್ರ ತಪಸ್ಸು, ತಲೆಯಿಂದ ಬೆಂಕಿ ಬರೋಕ್ ಶುರು ಆಯ್ತಂತೆ. ಅಷ್ಟು ದೊಡ್ಡ ತಪಸ್ಸಾಯ್ತು. ನೀರಲ್ಲಿ ನಿಂತು ತಪಸ್ಸು ಮಾಡೋದು, ಬಯಲಲ್ಲಿ ನಿಂತು ತಪಸ್ಸು ಮಾಡೋದು, ಬೆಟ್ಟದಲ್ಲಿ ನಿಂತು ತಪಸ್ಸು ಮಾಡೋದು, ಘೋರ ತಪಸ್ಸು ಮತ್ತೊಂದು ಸಾವಿರ ವರ್ಷ ನಡೀತಂತೆ. ನಮಗೆಲ್ಲ ಈ ಸಾವಿರ ವರ್ಷ ಅಭ್ಯಾಸ ಆಗೋಗಿದೆ ಈಗ ಅಲ್ಲ, ಸಾವಿರ ವರ್ಷ ತಪಸ್ಸು ಮಾಡಿದ್ರಂತೆ. ವಿಶ್ವಾಮಿತ್ರನ ತಪಸ್ಸಿಂದ ಇಂದ್ರನಿಗೆ ಕೂಡ ಭಯ ಬಂತು. ಆ ಇಂದ್ರ ಏನ್ ಮಾಡಿದ ಅವಾಗ ಅಂದ್ರೆ, ಇನ್ನೊಬ್ಬ ಅಪ್ಸರೆಯನ್ನು ಕರೀತಾನೆ, ರಂಭೆ ಅನ್ನೋಳು ಕರೀತಾನೆ. ರಂಭೆ ನೀನ್ ಹೋಗಮ್ಮ, ಮೇನಕೆ ತನ್ನ ಕೆಲಸ ಮಾಡಿ ಬಂದಿದ್ದಾಳೆ, ನೀನ್ ಹೋಗು, ವಿಶ್ವಾಮಿತ್ರ ತಪಸ್ಸನ್ನು ಕೆಡಿಸು. ಪರೀಕ್ಷೆ ಮಾಡ್ಬೇಕಲ್ಲ. ಈಗ ನಾವು ಟಫ್ ಕ್ವಶನ್ ಪೇಪರ್ ಇದ್ದಾಗ ಗೊತ್ತಾಗತ್ತೆ ಬುದ್ಧಿವಂತರು ಯಾರು ದಡ್ರು ಯಾರು ಅಂತ. ಸುಲಭ ಕ್ವಶನ್ ಪೇಪರ್ ಯಾರು ಬಂದ್ಬಿಡುತ್ತೆ ಮಾರ್ಕ್ಸು. ಅದಕ್ಕೆ ಮೇನಕೆ ಕಡೆಯಿಂದ ಬಂದಿದ್ದಾರೆ ಪಾರಾಗಿ, ಇನ್ನು ಮನಸ್ಸನ್ನು ಅಗಲೋ ಅಲಗಸ ಅಲಗಸಲ್ಲ ಅಂತ ತಿಳ್ಕೊಂಡಿದ್ದಾರೆ, ಅಚಲ ಆಯ್ತು ಮನಸ್ಸು ಅನ್ಕೊಂಡಿದ್ದಾನೆ, ಪರೀಕ್ಷೆ ಮಾಡೋಣ ನೀನ್ ಹೋಗು ಅಂತ. ಅಲ್ಲಿಗೆ ಅರವತ್ತ್ ಮೂರನೇ ಸರ್ಗ ಮುಗೀತದೆ.